ಇವತ್ತು ನಮ್ಮ ಅವ್ವಾರ ಕೊಬ್ಬರಿ ಕುಬ್ಸ ಕುಡ್ಯಾಕ ಹೋಗ್ಯಾಳ. ಇವತ್ತು ಹಾಲಾರ ಹಿಂಡಬೇಕು. ಇವತ್ತು ಹಿಂಡೇ ಬಿಡ್ತೀನಿ, ಏನು ಆಗಿದೆ ಆಗೋಲ್ಯಾಕ. ಇವತ್ತು ರೂಢಿ ಸಮಯ ಇಲ್ಲಿ ಎಮ್ಮಿ ನನಗೆ ಹಿಂಡ್ತೈತಿ, ಏನು ಮಾಡ್ತೈತಿ ಯಾರಿಗೂ ಗೊತ್ತು. ಯಪ್ಪೋ. ಓ, ಇವತ್ತು ಎಮ್ಮಿ ಹಿಂಡತ್ತೀನಿ ನಿನ್ನ. ಏನು ಏ ಗೋಣ ಹಾಕ್ತೀಯ ನೀನು? ನೀನು ಗೋಣ ಹಾಕಿ ನೀನು ಗೊನೆ ಕಡಿತೀನಿ. ನೀನು ಹಾಲು ಹಿಂಡ್ತೀನಿ. ಓ ಎಲ್ಲ ಎಮ್ಮಿ ಏನು ಕರಿ ಕಟ್ತೀವಿ ಎಮ್ಮಿ? ಓ ಏ ಹೋ ಎಮ್ಮಿ, ಇವತ್ತು ಹಾಲು ಹಿಂಡಬೇಕು ನೀ. ಹೋ ಏ ಹೋ ಎಮ್ಮಿ, ಕಡ್ದ ಬಿಡ್ತೀನಿ ನಿನ್ನ. ಕಡ್ದ ಕಟ್ಗರಿ ತಿನ್ಲಾಕ ಕೊಡ್ತೀನಿ ನೀನು. ಹೆಂಡ್ತಿಲ್ಲ. ಓ ಒಳಗೈತಲ್ವ ಇದು? ಹ್ಯಾಂಗ ಮಾಡೋದು ಇವತ್ತು? ಬೈತಾರ ಊರಾಗರ, ಹಾಲು ಹಾಕಿ ಬರ್ಬೇಕು, ಇಲ್ಲ ಅಂದ್ರೆ ಒದಿತಾರ ನಾವು ಅವ್ರು ಹಿಂಗೆ ಮಾಡಿದ್ರಿ. ಓ ಎಮ್ಮೆರ ಹಾಲು ಹಿಂಡಲ್ಗೈತಿ, ಹಂಗೆ ಮಾಡ್ಬೇಕು ಮಾರ. ಏನ್ ಮಾಡುದು ಮರ, ಎಮ್ಮಿನೇ ಹಿಂಡಲ್ಗೈತಿ. ಅವನು ಚಿಂತ ಒಂದ್ ಹತ್ತು ಇವತ್ತ.
ಕಲ್ಯ, ಇಲ್ಲೇನ್ ಮಾಡಾತಿಲೆ?
ಎಮ್ಮಿ ಹಿಂಡಾತಿನ, ನಮ್ಮ ಅವ್ವ ಕೊಬ್ಬರಿ ಕುಬ್ಸ ಕೊಡಕ್ ಹೋಗ್ಯಾಳು.
ಮತ್ ದಿನ ನಿಮ್ಮ ಅವ್ವ ಹಿಂಡ್ತಿಲ್ಲ?
ಮತ್ತೇನ್ ಹೇಳತ್ತೀನಿ ನಿನಗೆ? ಮಜಾದ ಆಟ ಮಾಡತ್ತೀನಿ ಮಗನ. ನಮ್ಮ ಅವ್ವ ಕೊಬ್ಬರಿ ಕುಬ್ಸ ಕೊಡಕ್ ಹೋಗ್ಯಾಳ ಅಂತ ಹೇಳತ್ತೀನಿಲ್ಲ.
ಯಾಕ್ ಮಾಲೆ ಕೇಳಾಕತ್ತೀನಿ, ಹಿಂಡ್ತಿಲ್ಲ ಬಾಯಿನ ಹಿಡ್ಕೊಂಡು.
ಹೌದು, ಎಮ್ಮಿ ಹಾಲು ಹಿಂಡಕತ್ತೀನಿ. ಮತ್ ಊರಾಗ ಹೋದ್ರ ಮೆಟ್ ಮೆಟ್ಲಿ ಹೊಡಿತಾರ. ಹಾಲು ಹಾಕ್ಬೇಕು ಇವತ್ತ, ತಪ್ಸಿದ್ರೆ ಮೆಟ್ ಮೆಟ್ ಹರಿಯಂಗ್ ಹೊಡಿತಾರು.
ಬರುನೆ ನಾವು ಸಹಾಯ ಮಾಡಾಕ.
ಬರ್ರು ಹಂಗಾರ ನೋಡ್ರಿ, ನೀವ್ರ ನಿಮಗರ ಹಿಂಡ್ತೈತಿನ.
ನಡಿ ನೋಡು, ನೀ ನೋಡ್ ಮೊದಲ.
ನಮಗ್ ಹಿಂಡಲ್ಗೈತು ಹೋಗ, ಓಡಾಡ್ತೈತ್ ನೋಡು. ಈಗ ನೋಡಿಲಿ ಓಡಾಡತೈತು, ನೀವ್ರ ಹಿಂಡ್ರಿ.
ಹಿಡಿಲೆ ಚಕ್ಲವ. ಬಾ ಇನ್ನೊಂದು ಬಾ ನೋಡು. ನಮಗೂ ಗೊತ್ತಾಯ್ತಲ್ಲ ಕಲ್ಲಪ್ಪ.
ನೋಡ್ರು ಇನ್ನೊಂದ್ಸರಿ.
ನೋಡ್ಗ, ಕೋನ ಹಾಕ್ತೈತ್ ನೋಡ್ಗ. ನೋಡು ಕಲ್ಲಪ್ಪ. ಆತತಿ, ಮುಕ್ಳ್ಯಾಗ ಕೆತ್ತತ್ ಬಡ್ದಿತ್ತ ಏನ ಎಲ್ಲಿ
ಏ ಹಂಗಿಲ್ಲೋ, ನಮ್ಮ ಎಮ್ಮಿ ಚಲೋ ಐತದ, ಹಂಗೆ ಬಿಡಲ್ಲ.
ನೋಡು. ಇತ್ತೋ ಬ್ಯಾಡ, ಇದನ್ನ ಹಿಂಡುನು ಸಾಂದು.
ಏ ಮಬ್ ಮಾಡಿ ಸಿಕ್ಕಳೆ, ಅದು ಮಾನ್ಯ ಇದೈತು ಅಲೆ, ಅದನ್ನೇನ್ ಹಿಂಡ್ತೀರಿ? ಇದನ್ನ ಹಿಂಡ್ರಿನಾ? ಅದನ್ನೇನ್ ಹಿಂಡ್ತೀರಿ?
ಅದನ್ನೇ ಹಿಂಡುನು.
ಏ ಅದಕ್ಕ ಮಾನ್ಯ ಇದೈತು ಅದು, ಇದ್ರದೇ ಅದು ಹಾಲು ಕುಡಿತೈತಿ.
ಆದ್ರ ಇದ್ರ ಹಾಲು ಕುಡಿತೈತ, ಅಲ್ಲಿ ಬರ್ತಾವು.
ಅಲ್ಲಿ ಓಯ್.
ಬರ್ತಾವ ಹಿಂದ.
ಏ, ಮಾನಿ
ಬರ್ತಾವ ಹಿಂದ ಅಲ್ಲಿ.
ಎಲ್ಲಿ ಬರ್ತಾವ ಹಾಲ?
ಕಾಯಿ ಬರ್ತಾವ.
ಏನ್ ಬಿದ್ರು ಒಲೆ ನೀವು? ಏನ್ ಹೇಳತ್ತೀನಿ ಇದನ್ನೇನ್ರಿ? ಬಿಡ ಒಂದ್ ಒಂದ್ ಎರಡು ಗದ್ದೆ ಒಬ್ಬರಿಗೆ ಹೆಣ್ತೈತಿ ಅದು ಎಲ್ಲ, ಯಾಕೆ ಹಿಂಡಲ್ಲ?
ಅದು ಹಿಂಡಲು. ನೀನೇ ಏನ್ ಮಾರ, ನಮಗಂತ್ರು ಗುದ್ದಾತೈತಿ, ಮತ್ ದವಾಖಾನಿಗೆ ಹೋಗುದಕ್ಕ ನಾವ್ ಡೈರೆಕ್ಟ್.
ಏ, ನಮ್ಮ ಅವ್ವ ದಿನ 4 ಲೀಟರ್ ಹಾಲು ಹಿಂಡ್ತಾಳು.
ಹಂಗಂದ್ರ ಈಗ ತಗೋ, ನಾವಂತ್ರು ಹೋಗ್ತೇವೆ.
ನೀನೇ ಹಿಂಡ್ ಬಿಡು ಹಂಗಾರ. ನೀನೇ ಹಿಂಡ್ ಬಿಡು.
ಏ ರಮ್ಸುನ್ರಿ, ನೀ ಕೋಳಿ ಹಿಡಿ, ಇವ ಒಬ್ಬ ಮೈ ತಿಕ್ತಾನ, ನಾನು ಒಬ್ಬ ಹಿಂಡ್ತೀನಿ. ಬರ್ರಿ.
ಗೊತ್ತಾದ್ರೆ ಏನ್ ಮಾಡುದು?
ಏ, ಏನೂ ಆಗಲ್ಲ, ಬರ್ರು.
ಹ್ಮ್, ಬರ್ರಿ ನೋಡುನು.
ಓ.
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 ಏನಾಯ್ತು? ಏನಾಯ್ತು? ಏ, ಏನಾಯ್ತು?
ಏ, ತೆಗಿಯೋಲೆ ಅಮ್ಮ ಬರ್ಸಿಕ್ಕೆ ಮೊದ್ಲೇ ಗುದ್ದೈತಿ. ಏ, ಹೇಳು ಹೇಳು, ಏನಾಯ್ತು?
ಏ, ಬ್ಯಾಡ, ಇನ್ನೊಂದ್
ಏ ಏ, ಬಾ ಬಾರು, ಹಾಲು ಹಿಂಡಾತಿ.
ಬಾರು. ಏ, ವಾಕಿನ್ ತಗೋಲೆ, ಬೋನ್ ತಗೋಪ್ಪ.
ಏ, ಹೋಗ್ಬ್ಯಾಡ, ಹಿಡ್ಕೊರ್ಲೆ, ಇದನ್ನ ಹೇಳ್ತೀನಿ. ನಮ್ಮ ಅವ್ವನಗತ್ಲೆ ಸಿರಿ ಉಟ್ಕೊಂಡ್ ಇಬ್ರು.
ಹಾ.
ಸೀರೆ ಉಟ್ಕೊಂಡು ಹಿಂಡುನು.
ಹಾ.
ಇವತ್ತೈತಲ್ಲ.
ಗುದ್ದಿಗಿದ್ದಿತ್ತು ಮತ್ತ.
ನಮ್ಮ ಅವ್ವನಗತ್ಲೆ ಸೀರೆ ಉಟ್ಕೊಂಡ್ರೆ ಗುದ್ದಲ್ಲೇ ಅದು. ನಾ ಹೇಳ್ತೀನಿ ಕೇಳಿ, ಇವತ್ತ ಹಾಲಿ ಹಾಕಿದೇವ್ ಅಂದ್ರ, ಇವತ್ ಹ್ಯಾಂಗಾರ ಮಾಡಿ ಹಾಲು ಹಾಕಿದೇವ್ ಅಂದ್ರ, ಇವತ್ತ ಅವ್ರ ಒಟ್ರು ಪೇಮೆಂಟ್ ಕೊಡ್ತೀನಿ ಅಂದಾರ ಇವತ್ತ.
ಹಾ.
ಅದಕ್ಕ ಇವತ್ತ ಏನ್ರ ಮಾಡಿ ಹಾಲು ಹಿಂಡಿ ಒಟ್ಟ ಡೈರಿಗೆ ಹಾಕಿ ಬರ್ಬೇಕು ನಾವ್ ಇಬ್ರು ಸೀರೆ ಉಟ್ಕೊಂಡು.
ನನಗಂತ್ರು ಫಿಕ್ಸ್ ಅರ್ಧ ಹಾಕ್ಬೇಕಪ್ಪ.
ಹಾ, ಈ ಪಾಲ್ಟಿ ಐತಿ, ಅಂಜಿಕ್ ದಾರು ಕೂಡ ಐತಿ, ಎಟ್ ಬೇಕಾದ.
ಮತ್ತ ಅವ್ನು ನುಗ್ಗಿಸಿ ಎಮ್ಮಿ ಗುದ್ದೈತ, ಅವ್ನ್ ಬಿದ್ದಾನ, ಅವ್ರ ಅವ್ವನ್ ಕರ್ಕೊಂಡ್ ಬಂದ, ನಮ್ ಜವಾಬ್ದಾರಿ ಅಲ್ಲದು.
ಅವ್ರ ಅವ ನನ್ ಕರ್ಕೊಂಡ್ ಬರ್ತಾನ, ಅವ ನಿಮ್ ದೋಸ್ತ ಅದ, ನಮಗೇನೋ ಆಗಲ್ಲ, ಬಾನಿ. ಸೀರೆ ಉಟ್ಕೊಂಡ್ ಬರೋದು.
ಮತ್ ನಾನು ಓದಿಸ್ಬೇಕಲ್ಲ.
ಸೀರೆ ಉಟ್ಕೊಂಡ್ ಬಂದ್ ಹಿಂಡುನು. ತಗೋರಲ್ಲಿ ಅದನ್ನ ಅಡ್ಸು ಬೋಗಾನಿ, ನೀನ್ ಪಾರ್ಟಿ ಕೊಡ್ತೀನಿ ನನ್ನ ಎಷ್ಟು ಖುಷಿಯಾಗಿ.
ಯಾಕ್ಲೇ ಹೆಂಗಸ್ರತ್ಲೆ ಮಾತಾಡತ್ಲ?
ಏ ಅಡ್ಸು, ಅದು ಎಮ್ಮಿ ಗೊತ್ತಾಕೈತಲೆ, ನಡಿ.
ಯಾಕ್ಲೇ ಕಲೆ ಹೆಂಗಸ್ರತ್ಲೆ ಮಾತಾಡಕತ್ಲ?
ಹಾಲು ಹಿಂಡು ನನ್ನ ಅಡ್ಸು ಮೊದಲು.
ಕಲ್ಲಿ.
ತಗೋರ್ಲೆ ಮಲ್ಲಿ, ನೀ ಹಿಂಡು.
ತೋರ್ಲೆ ಕಲ್ಲಿ.
ಏ ಬಾರಲೆ ಮಲ್ಲಿ.
ಏ ಅಲ್ಲಿ ಕಲ್ಲಿ, ನಾವ್ ಹಾಕಿರೋ.
ಏ ಬಾಗ ಮಲ್ಲಿ, ನಿನ್ ಸಂಜೆ ಹಾಲ್ ನಮ್ಮ ಅವ್ವದು ಕೊಬ್ಬರಿ ಕುಸ ಕೊಟ್ಟು ಬರೋಕೆ ಹಾಲ್ ಇರ್ತೈತಿ, ಬಾರ ಮಲ್ಲಿ. ಏ ಬಾರವ್ವ ಮಲ್ಲಿ.
ಕೇಳಿಸ್ತೈತಿ ಕಲ್ಲಿ, ಹಿಡಿ.
ಏ ಬಾರ ಮಲ್ಲಿ.
ಹಿಂಡು.
ಬಾ ಮಲ್ಲಿ.
ಹಿಂಡ್ತೀನಿ, ಹಿಂಡು.
ರಂಬಸ್ತ್ಯಾ ಮಲ್ಲಿ ನೀ?
ನೀ ಹಿಂಡಲೇ.
ನೀನೇ ಹಿಂಡು.
ಅತ್ತಿ ಅತ್ತಿ.
ಹಾ, ಹೇಳಪ್ಪ.
ಏನ್ ಮಾಡತ್ತೀರಿ ಅತ್ತಿ?
ಹಾಲಿನ ಹಾಕ್ತೀನಿ.
ಈಕ್ಯಾರ ಅತ್ತಿ, ಹೊಸ್ದಾಗಿ ಬಂದಾಳ?
ನನ್ ಗೆಳತಿ ಇಲ್ಲೇ ಬಾಜು ಮನೆ ಆಕಿ.
ಏನ್ ಅತ್ತಿ, ದನಿನ ಚೇಂಜ್ ಆಗ್ಯದಲ್ಲ?
ನಿಮ್ಮ ಮಾಮ ಮುಂಜಾನೆ ನೀರ್ ಹತ್ ಮಾಡಿ ದಾರು ಹಾಕಿಟ್ಟಿದ, ಅದ್ರಾಗ ನಾ ನೀರ್ ಬತ್ತೇಳಿ ಮಾಡಿ ಕುಡ್ದೀನಿ ಅದನ್ನ.
ಇಲ್ಲ ಅತ್ತಿ, ದನಿನ ಬ್ಯಾರೆ ಬರತ್ತಲ್ಲ ನಿಂದ, ನೋಡಂತಡಿ.
ಏ ಇಲ್ಲ.
ಅಲಾ ಕಲ್ಯ.
ಏ ಬಾರೋ ಮರೆ, ಆತ್ ನಿಮ್ಮ ಅತ್ತಿ ಊರಿಗೆ ಹೋಗ್ಯಾಳ, ಹಾಲು ಹಿಂಡಾಕತ್ತೇವಿ ಅದಕ್ಕ.
ನೀ ಆಲೆ. ಅದಕ್ ಸೀರೆ ಉಟ್ಕೊಳ್ದ?
ಇಲ್ಲಾಂದ್ರ ಹಿಂಡಲ್ಗೈತೆ ಅದು.
ಮತ್ ಇವ ಯಾರ?
ಇವ ನಮ್ಮ ದೋಸ್ತ ಇವ.
ಅಲ್ಲ, ಇವ ಮೊನ್ನೆ ಬಂದಿದ್ನಲ್ಲ?
ಹಾ. ಹಾ.
ಅಯ್ಯಪ್ಪ, ಬೆರ್ಸಿಗೆ ಬಿದ್ದಿರ್ ಬಿಡು ಇಬ್ರು.
ಅದಕ್ಕೆ ಓ ಹಿಂಡಾಕತ್ತೇವಿ ಈಗ.
ಹಿಂಡಿರ ಇಲ್ಲ ಈಗ?
ಹಿಂಡಿಲು, ಅದಕ್ ನೀರ್ ನೀಟ್ ನೋಡ್ಬಾ.
ಇಡ್ ದೊಡ್ಡ ಬುಗೋಣ್ಯಾ?
ಹ್ಮ್.
ಮತ್ ಹಿಂಡ್ ನಡ್ರಿ.
ಹಾಲ್ ದಿನ 8 ಲೀಟರ್ ಹಾಲ್ ಹಿಂಡ್ತೈತಿ ಅದು.
ಮತ್ ಹಿಂಡ್ ನಡ್ರಿ, ಹಿಂಗ್ಯಾಕ್ ನಿಂತೀರಿ?
ಏ, ಅದಕ್ಕೆ ಓ ಹಿಂಡ್ಬೇಕು ಈಗ
ಹಾ, ಹಿಂಡ್ರಿ ಹಿಂಡ್ರಿ.
ನಾಯಿಗ ಒಬ್ಬ ಗುದ್ದಿಸೋನ್ ಆಗ್ಯಾನ, ಹೆಣ್ಮಕ್ಳು ರೂಢಿ ಬಿದ್ದೈತೆ, ಅದಕ್ಕೆ ಹೆಣ್ಮಕ್ಳು ಇಡ್ಬೇಕು.
ಮತ್ ಹಿಂಡ್ರಲ್ಲ, ಸೀರೆನ ಉಟ್ಕೊಂಡಿರಿ.
ಅದಕ್ಕೆ ಸೀರೆ ಉಟ್ಕೊಂಡ್ ಬಂದಿದ್ದೇವಿ.
ಮತ್ ಹಿಂಡ್ ನಡ್ರಿ.
ಅದಕ್ಕೆ ಹಿಂಡ್ಬೇಕು.
ಬರ್ರಿ ಬರ್ರಿ, ಹಿಂಡನ್ ಬರ್ರಿ, ನಡ್ರಿ ನಡ್ರಿ.
ನೀ ಬಾರ್ ಬಾರ್ಲೆ ನಾವ್
ನಡ್ರಿ ಬಾ.
ನೀವು ಹಿಂಡೋರಿ, ನಾ ಕೊಡ ಹಿಡಿತೀನಿ.
ಹಿಂಡು ನಾವ.
ಹಾ.
ಹಾ, ಹಿಡಿ ಕೊಡ. ಓ
ಹಾ, ಹಿಡಿದ್ರಿ, ಆಚೆ ಕಡೆ ಹಿಡಿದ್ರಿ.
ಓ.
ಓ ಓ ಓ
ಕಲ್ಲಿ ಮುಕುಳಿ ಒದ್ದಿತ್ತಲೇ.
ಓ ಗೋಡಾಡಿ ನನ್ನ ಹಾಂಟ್ಯ.
ಏ, ಹಿಡಿಯಾಕತ್ತೀನಿ ಅತ್ತೀನಿ, ಆಚೆ ಕಡೆ ನಿಂತ್ರ ಹಂಗ ನಿನ್ ನೋಡಿ
ಓ.
ಏ ನಿನ್ನ ಹಾಂಟ್ಯ ಹಾಯ್ ಕೂತಾನಲ್ಲ, ಏನ ಉಳ್ದಾಡ ಅಲ್ಲಿ ಸಿಕ್ಕ್ಯ.
ನಾನು ಅತ್ತಿಗತ್ಲೆನ ಕಾಣಕತ್ತಿ.
ಹಿಡಿ ನನ್ನ ಹಾಂಟ್ಯ. ಓ.